ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಕ್ಷರಗಳನ್ನ ಪದಗಳನ್ನಾಗಿ, ಪದಗಳನ್ನ ವಾಕ್ಯಗಳನ್ನಾಗಿ ಮಾಡಿದಾಗ, ಅದನ್ನ ಹೇಳಿದಾಗ ತಾಯಿಗೆ ಬಲು ಸೊಗಸು ಅನ್ಸುತ್ತೆ. ಬರೀ ಅಕ್ಷರ ಹೇಳ್ದ ಆ ಈ ಹೂ ಅಂತ ಹೇಳಿದ್ರೆ ಯಾರಿಗಾದ್ರು ಇಷ್ಟ ಆಗುತ್ತಾ? ನಾವೇ ಹಂಗೇನಾದ್ರು ಯಾರಾದ್ರೂ ಮಾತಾಡ್ತಾ ಇದ್ರೆ ಯಾರಾದ್ರೂ ಆ ಹ್ಮ್ ನೀ ಅಂದ್ರೆ ಇಷ್ಟಪಡ್ತೀವ? ಇಲ್ಲ. ಅದನ್ನ ಪದ ಮಾಡ್ಬೇಕು, ಪದಗಳನ್ನ ವಾಕ್ಯದಲ್ಲೇ ಹೇಳ್ಬೇಕು, ಆಗ ನಮ್ಗೆ ಅದು ಅರ್ಥ ಆಗುತ್ತೆ. ಹಾಗೆ ಆ ರೀತಿ ಅಮ್ಮನವರ ಸ್ತೋತ್ರಗಳನ್ನ ನಾವು ಹೇಳ್ತಾ ಇದ್ರೆ, ಆ ಪದ ಪ್ರಯೋಗ ವಾಕ್ಯ ಪ್ರಯೋಗ ಮಾಡಿ ನಾವು ಮಾತಾಡ್ತಾ ಇದ್ರೆ ಆಕೆಯ ಕರುಣೆ ಅಪಾರವಾಗಿ ನಮ್ಮ ಮೇಲೆ ಇರುತ್ತೆ. ರಸಶೇವ ದೇಹಿ, ಆಕೆ ಎಲ್ಲದರಲ್ಲೂ ಸಹ ರಸದ ನಿಧಿಯ ಸ್ವರೂಪವಾಗಿರ್ತಾಳೆ. ಆ ರೀತಿ ನಮ್ಮ ಮಾತು ಸಹ ಇರಬೇಕು. ಭೂಮಿಯಲ್ಲಿರ್ತಕ್ಕಂಥ ಸಕಲ ಜೀವರಾಶಿಗಳಿಗೂ ಸಹ ಆಕೆ ನೋಡ್ಕೊಳ್ತಾ ಇರ್ತಾಳೆ, ಆಕೆ ಪೋಷಣೆಯನ್ನ ಮಾಡ್ತಾ ಇರ್ತಾಳೆ, ಎಲ್ಲರನ್ನು ರಕ್ಷಣೆ ಮಾಡ್ತಾ ಇರ್ತಾಳೆ. ಅಂತಹ ಕರುಣಾಮಯಿ ಆಕೆ ಜನ್ಮ ಕೊಟ್ಟ ಪ್ರತಿಯೊಂದು ಜೀವಿಗೂ ಕಾಳಜಿ ವಹಿಸ್ತಾಳೆ ಆಕೆ. ಅದೇ ರೀತಿ ನಾವು ಸಹ ನಮ್ಮ ಮನೆಯಲ್ಲಿ ಇರ್ಬೇಕು, ಯಾವುದ್ರಿಂದ ಏನನ್ನು ಅಪೇಕ್ಷೆ ಮಾಡಬಾರ್ದು. ಆ ತಾಯಿಯ ಕರುಣೆಯ ನೋಟ ಹೇಗಿರುತ್ತೆ ಅಂದ್ರೆ ಕಮಲದ ಹೂವಿನ ರೀತಿನಲ್ಲಿರುತ್ತೆ, ಅಷ್ಟು ಶುಭ್ರವಾಗಿರುತ್ತೆ. ತಾಯಿಯನ್ನ ನಿಜವಾಗ್ಲೂ ನಾವು ನೋಡಿದ್ರೆ, ಒಳಗಿನ ಹೋಗಿ ನಾವು ನೋಡಿದಾಗ ನಾವು ಕಣ್ಣು ಮುಚ್ಚಿದ್ರು ಸಹ ನಮ್ಮ ಸುತ್ತಮುತ್ತ ಬೆಳಕು ಕಾಣ್ತಾ ಇರುತ್ತೆ. ಬೆಳಕನ್ನ ನೋಡುವಂತಹ ಬೆಳಕು ಅಂತಂದ್ರೆ ಏನು? ಜ್ಞಾನ. ಅಜ್ಞಾನ ಅಲ್ಲ, ಕತ್ತಲಲ್ಲ. ಬೆಳಕು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ದೈವ ಗುಣಗಳು, ಸತ್ವ ಗುಣಗಳು. ಆ ಬೆಳಕು ನಮ್ಮಲ್ಲಿ ಇದ್ದು ಬಿಟ್ರೆ ಆ ಕಣ್ಣಿನಲ್ಲಿ, ಆ ಮುಖದಲ್ಲಿ ಆ ತೇಜಸ್ಸು, ವರ್ಚಸ್ಸು ಬರ್ತಾ ಇರುತ್ತೆ. ನೀವು ನೋಡಿ, lalitha sahasranama ಕಲಿಯಕ್ಕೆ ಬಂದ್ಮೇಲೆ ಎಷ್ಟು ಜನರ ಮುಖದಲ್ಲಿ ಒಂದ್ಸಲ ಕಳೆ ಬರಕ್ ಶುರು ಆಗ್ಬಿಟ್ಟಿದೆ, ಚರ್ಮದಲ್ಲಿ ಕಾಂತಿ ಬರ್ತಾ ಇರುತ್ತೆ. ಮಂತ್ರಗಳಿಗೆ ಆ ಶಕ್ತಿ ಇದೆ. ಕೋಪ ಬೇಜಾರೆಲ್ಲ ಮಾಯ ಆಗಿ ಮುಖದಲ್ಲಿ ನಗು ಬರ್ತಾ ಇರುತ್ತೆ, ಮುಖದಲ್ಲಿ ಕಳೆ ಇರುತ್ತೆ, ತೇಜಸ್ಸು ಇರುತ್ತೆ, ಆ ಕಪ್ಪು ಕಲೆಗಳೆಲ್ಲ ಹೋಗ್ಬಿಟ್ಟಿರುತ್ತೆ. ಅಷ್ಟು ಚೆನ್ನಾಗಿ ಆಗ್ತಾ ಇರ್ತಾರೆ. ಅಂತಹ ಒಂದು ತೇಜಸ್ಸು ವರ್ಚಸ್ಸು ಅಮ್ಮನವ್ರು ಕೊಡ್ತಾ ಇರ್ತಾರೆ. ಆಕೆಗಿಂತ ಶ್ರೇಷ್ಠವಾದ ವ್ಯಕ್ತಿ ಇನ್ನೊಬ್ಬರು ಇರೋದಿಲ್ಲ. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾರ್ದಾದ್ರೂ ನೋಡ್ಬಿಟ್ಟು ನೀವು ಓ ಇವ್ರು ಇಷ್ಟು ಚೆನ್ನಾಗಿದ್ದಾರೆ ಅಂತನೋ, ಓ ಇಷ್ಟು ದೊಡ್ಡ ಮನೆ ಅಂತನೋ, ಇಷ್ಟು ಶ್ರೀಮಂತರು ಅಂತಂತಂದ್ರೇನೆ ದೀರ್ಘ ತೆಗಿಯಕ್ ಹೋಗ್ಬಾರ್ದು. ಭಗವಂತನಿಗಿಂತ ಸುಂದರವಾದ ವ್ಯಕ್ತಿ, ಆಕೆಗಿಂತ ಐಶ್ವರ್ಯವಂತರು, ಆಕೆಗಿಂತ ರೂಪವಂತರು ಇನ್ನೊಬ್ಬರು ಇರೋದಿಲ್ಲ. ಅವರವರ ಯೋಗ್ಯತೆಗೆ ಅವರವರ ಕಷ್ಟಾರ್ಜಿತವಾಗಿ ಅವರವರು ಇರಬಹುದು, ಒಂದು ಯೋಗ. ಆದ್ರೆ ಅದೇ ದೊಡ್ಡದಲ್ಲ. ಪರಮಾತ್ಮನನ್ನ ನಾವು ನೋಡಿದಾಗ ಅದಕ್ಕಿಂತ ಅಹಂಕಾರ ನಾವು ಪಡಕ್ ಬೇಕಾಗಿಲ್ಲ. ಒಂದು ಕೆಲಸ ಮಾಡಕ್ ಶುರು ಮಾಡ್ಬಿಟ್ರೆ, ಒಂದು ಓದು ಓದ್ಬಿಟ್ರೆ, ಒಂದ್ ಮನೆ ಕಟ್ಕೊಂಡ್ಬಿಟ್ರೆ, ಒಂದಿಷ್ಟು ಸಂಬಳ ಬಂದ್ಬಿಟ್ರೆ ಅಹಂಕಾರದಿಂದ ಮೆರೀತಾ ಇರ್ತಾರೆ. ಅದ್ ಯಾವ್ದು ಜೀವನ ಅಲ್ಲ. ಎಲ್ಲದಕ್ಕಿಂತ ದೊಡ್ಡ ವ್ಯಕ್ತಿ ಒಬ್ರಿದ್ದಾರೆ. ಅದೊಂದು ಸೂಕ್ಷ್ಮವಾಗಿ ನಾವು ಅನ್ಕೊಂಡ್ರೆ ಸಾಕು, ನಾವೆಲ್ಲರಲ್ಲೂ ಒಡನಾಟ ನಮ್ದು ಚೆನ್ನಾಗಿರುತ್ತೆ. ತುಂಬಾ ಸೌಮ್ಯವಾಗಿ, ತುಂಬಾ ಶಾಂತವಾಗಿ ನಾವಿರ್ತೀವಿ.
ಮತ್ತ ಇನ್ನೊಂದು ಗೊತ್ತಾಗ್ಬೇಕು, ಇದು ಯಾವ್ದು ನಾವು ತಗೊಂಡೋಗಲ್ಲ, ಇದು ಅಶಾಶ್ವತ, ಭಗವಂತನೇ ಶಾಶ್ವತ. ಇರೋವರೆಗೂ ಇದೆಲ್ಲ ನಮ್ಮದು. ಈ ಮನೆ, ಈ ಕಾರು, ಈ ಒಡವೆ ಇದೆಲ್ಲ ನಮ್ಮದು. ಈ ರೂಪ ಅಂತೂ ವಯಸ್ಸಾಕಿದ ತಕ್ಷಣ ಹೋಗ್ತಾನೆ ಇರುತ್ತೆ, ಅದಿರೋ ತರ ಇರೋದೇ ಇಲ್ಲ. ಅದಕ್ಕೋಸ್ಕರನೇ ರೂಪದ ಮದ ಯಾರಿಗೂ ಇರಬಾರ್ದು. ಸೌಂದರ್ಯಕ್ಕೋಸ್ಕರ ಜನರನ್ನ ಅಳಿಯೋದು ಹೋಗ್ಬಾರ್ದು. ಎಷ್ಟೋ ಜನ ಸೌಂದರ್ಯವನ್ನ ನೋಡಿ, ರೂಪವನ್ನ ನೋಡಿ ಸ್ನೇಹಿತರನ್ನಾಗಿ ಮಾಡ್ಕೊಳ್ತಾ ಇರ್ತಾರೆ. ಅದೊಂದು ಕೆಟ್ಟ ಚಟ ಅದು. ಶ್ರೀಮಂತರಾಗಿದ್ರೆ ಶ್ರೀಮಂತರೇ ಸ್ನೇಹಿತರಾಗ್ಬೇಕು, ರೂಪ ಇದ್ರೆ ರೂಪ ಅಂತ ಹತ್ರನೇ ಸ್ನೇಹ ಮಾಡ್ಕೊಳ್ಬೇಕು. ಇಲ್ಲ, ಗುಣಕ್ಕೆ ಮೌಲ್ಯ ಇರಬೇಕು. ಅಂತಹ ಗುಣದಿಂದ ಯಾರು ಸ್ನೇಹವನ್ನ ಮಾಡ್ಕೊಂತಾರೋ ಅದೇ ನಿಜವಾದ ಸ್ನೇಹ ಸಂಬಂಧ ಅಂತ ಅನ್ಕೊಳ್ಬೇಕು. ಇದನ್ನೆಲ್ಲವನ್ನ ನಾವು ತಿಳ್ಕೊಳ್ಬೇಕು. ಇಲ್ಲ ಆ ರೀತಿ ಒಂದು ರೂಪವನ್ನ ನೋಡು ಅಥವಾ ಸೌಂದರ್ಯವನ್ನ ನೋಡಿ ಅಥವಾ ದುಡ್ಡನ್ನ ನೋಡಿ, ಮನೆಯನ್ನ ನೋಡಿ, ಅಧಿಕಾರವನ್ನ ನೋಡಿ ಸ್ನೇಹ ಸಂಬಂಧ ಬಯಸ್ತಾರೆ ಅಂದ್ರೆ ಅದು ಬೇಡ, ನಮ್ಗೆ ಪಕ್ಕಕ್ಕಿಟ್ಟು ಬಿಡ್ಬೇಕು. ಅಂತ ಸ್ನೇಹ ಸಂಬಂಧ ನಮಗ್ ಬೇಕಾಗಿಲ್ಲ. ಅದರಿಂದ ನೋವು ಜಾಸ್ತಿನೇ ಹೊರತು ಅವ್ರಿಗೋಸ್ಕರ ಈ ರೀತಿ ಒದ್ದಾಡ್ಬೇಕು, ಅವ್ರಿಗೋಸ್ಕರ ಇಲ್ಸಲ್ಲದೆಲ್ಲ ಸುಳ್ಳು ಹೇಳ್ಬೇಕಾಗುತ್ತೆ, ಅವ್ರಿಗೋಸ್ಕರ ಮನೆಯಲ್ಲಿ ನರಕ ಸೃಷ್ಟಿ ಮಾಡ್ಕೊಳ್ಬೇಕಾಗುತ್ತೆ, ಬೇಡವಾದ ಅಭ್ಯಾಸಗಳಿಗೆ ಬಲಿ ಆಗ್ಬೇಕಾಗುತ್ತೆ. ಅಂತಹ ಸ್ನೇಹ, ಅಂತಹ ಒಂದು ಸಂಬಂಧ ಬೇಕಾಗಿರೋದಿಲ್ಲ. ನಮಗಿರೋದು ಏನಿದೆಯೋ ಅದು ಸತ್ಯ ಆಗಿರುತ್ತೆ, ಅದನ್ನ ಒಪ್ಪಿಕೊಳ್ಬೇಕು, ಅದರಂತೆ ನಮ್ಮ ಜೀವನ ಇರ್ಬೇಕು, ಅದರಲ್ಲೇ ಸುಖವನ್ನ ಪಡಿಬೇಕು. ಇನ್ನೊಬ್ಬರಿಗೋಸ್ಕರ, ಇನ್ನೊಬ್ಬರನ್ನ ಮೆಚ್ಚಿಸೋದಕ್ಕೋಸ್ಕರ ಅಲ್ಲ ನಾವಿರೋದು. ನಾವು ನಿಜವಾದ ಜೀವನವನ್ನ ಮಾಡ್ಬೇಕು, ಅದರಲ್ಲಿ ಸಂತೋಷವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು. ಅಲ್ಲಿ ಸುಳ್ಳು ಮೋಸ ಇರಬಾರ್ದು. ಇನ್ನೊಬ್ಬರನ್ನ ಮೆಚ್ಚಕ್ ಹೋದ್ರೆ ನಾವು ತಿಪ್ಪರ್ಲಾಗ ಹಾಕ್ಬೇಕಾಗುತ್ತೆ. ಮನೆಯಲ್ಲಿ ಯಾವಾಗ್ಲೂ ಗಲಾಟೆ, ಯಾರಿಗೋಸ್ಕರನು ಯಾಕೆ ಮನೇಲಿರೋ ನೆಮ್ಮದಿ ಹಾಳು ಮಾಡ್ಕೊಳ್ಬೇಕು? ಈ ಮೌಲ್ಯವನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಒಬ್ಬರಿದ್ರೆ ಸಾಕು, ಒಂದು ಒಳ್ಳೆ ಜೀವ ನಮಗೋಸ್ಕರ ಮಿಡಿತಾ ಇದ್ರೆ ಅದೇ ಸಾಕು. ಈ 100 ಜನ 1000 ಜನ ಬೇಕಾಗಿಲ್ಲ. ಎಷ್ಟೊಂದ್ ಜನ ಹೇಳ್ತಾರಲ್ವಾ, ಅಯ್ಯೋ ನಂಗೆ ಯಾರು ಫ್ರೆಂಡ್ಸೇ ಇಲ್ಲ, ಯಾರು ನನ್ನನ್ನು ಇಷ್ಟನೇ ಪಡೋದಿಲ್ಲ, ಯಾರು ಸಂಬಂಧಿಕರು ನಮ್ಮ ಹತ್ರ ಬರೋದೇ ಇಲ್ಲ, ಎಲ್ಲ ದೂರ ಆಗ್ಬಿಟ್ಟಿದ್ದಾರೆ, ಅಯ್ಯೋ ಯಾಕೆ ಒಳ್ಳೇದೇ ಆಯ್ತು, ಬೇಡ ಅಂತ ಸಂಬಂಧ ನಮ್ಮನ್ನ ಇಷ್ಟಪಡದೇ ಇದ್ರೆ ಬೇಡ. ಭಗವಂತ ನಮ್ಮ ಜೊತೆ ಇದಾರಲ್ಲ, ನಮ್ಮ ಮನೇಲಿ ಮಕ್ಳು ಇರ್ತಾರಲ್ಲ, ಯಜಮಾನ್ರಿರ್ತಾರಲ್ಲ, ಹೆಂಡತಿ ಇರ್ತಾರಲ್ಲ, ಮತ್ ಯಾಕೆ ಬೇಜಾರ್ ಮಾಡ್ಕೊಬೇಕು, ಯಾರು ಇಲ್ಲ ಅಂತ ಹೇಳ್ಬಿಟ್ಟು. ಇವರೆಲ್ಲ ಮನುಷ್ಯರೇ ಅಲ್ವಾ? ಎಲ್ಲಕ್ಕಿಂತ ಹೆಚ್ಚಾಗಿ ಭಗವಂತನ ನಾಮಸ್ಮರಣೆ ನಮ್ಮ ಜೊತೆ ಇರುತ್ತಲ್ಲ, ಒಂದು ಒಳ್ಳೆ ಪುಸ್ತಕ ನಮ್ಮ ಹತ್ರ ಇರುತ್ತಲ್ಲ, ಒಂದು ಒಳ್ಳೆ ಗುರು ನಮ್ಮ ಜೊತೆ ಇರ್ತಾರಲ್ಲ, ಇದಕ್ಕಿಂತ ಇನ್ನೇನು ಬೇಕಾಗುತ್ತೆ ನಮ್ಮ ಜೀವನಕ್ಕೆ? ಸಾಕಷ್ಟು ಆಯ್ತು. ಯಾವತ್ತು ಸಾಧನೆ ಮಾಡೋರು ಒಬ್ಬರೇ ಇರ್ತಾರೆ, ಯಾರನ್ನ ಗುಂಪಲ್ಲಿ ಸಾಧನೆ ಮಾಡಕ್ ಆಗೋದಿಲ್ಲ. ಏನಾದ್ರೂ ಒಳ್ಳೇದ್ ಮಾಡ್ಕೊಳ್ಬೇಕು ಅನ್ನೋದಾದ್ರೆ, ಒಳ್ಳೆ ಯಶಸ್ಸನ್ನ ಪಡಿಬೇಕು ಅಂದ್ರೆ ಸಿಂಗಲ್ ಆಗಿ ಸಾಧನೆ ಮಾಡ್ಕೊಳ್ಬೇಕು. ಸುತ್ತ ಗುಂಪನ್ನ ಕೂಡಿಸ್ಕೊಂಡು ನಾವು ಮಾಡ್ತೀವಿ, ನಾವು ನೋಡ್ತೀವಿ ಅಂದ್ರೆ ಆಗೋದೇ ಇಲ್ಲ.
ಹಾಗಾಗಿ ಒಬ್ಬೊಬ್ಬರೇ ಇರೋದೇ ವಾಸಿ. ಅದಕ್ಕೆ ಯಾವತ್ತೂ ನಾವು ಬೇಜಾರು ಮಾಡ್ಕೊಬಾರ್ದು, ಖಿನ್ನತೆ ಅನುಭವಿಸ್ಬಾರ್ದು, ನಮ್ ಜೊತೆ ಯಾರು ಇಲ್ಲ ಅಂತ. ಒಳ್ಳೇದಾಯ್ತಲ್ಲ, ದೇವ್ರು ನನ್ನ ಜೊತೆ ಇದ್ದಾನೆ, ಅವನ ಜೊತೆ ಸದಾ ಮಾತಾಡ್ತಾ ಇರ್ತೀನಿ, ನನ್ನ ಆತ್ಮ ನಮ್ ಜೊತೆ ಇರುತ್ತಲ್ಲ. ನಮ್ಮ ಆತ್ಮನೇ ನಮ್ ಜೊತೆ ಇದ್ದಾಗ ಅದ್ರ ಜೊತೆ ಸದಾ ಒಡನಾಟದಲ್ಲಿದ್ದು ಅದರ ಮಾತನ್ನ ಕೇಳ್ತಾ ಇದ್ರೆ ಶಾಂತವಾಗಿರಬಹುದು. ನಮ್ಮ ಸರಿ ತಪ್ಪನ್ನ ಅದು ತೋರಿಸ್ತಾ ಇರುತ್ತೆ. ಬೇರೆಯವರು ನಮ್ಮನ್ನ ಹೊಗಳಬಹುದು, ತೆಗಳಬಹುದು, ಆದ್ರೆ ನಮ್ಮ ಆತ್ಮ ನಮ್ಗೆ ಸರಿಯಾದ ಮಾರ್ಗದರ್ಶನ ಕೊಡ್ತಾ ಇರುತ್ತೆ. ಅದಕ್ಕೆ ಒಬ್ಬರೇ ಇದೀವಿ ಅಂತ ಯಾವತ್ತೂ ಬೇಜಾರು ಮಾಡ್ಕೊಂಬಾರ್ದು. ಬೇಡವಾದ ಸ್ನೇಹಕ್ಕೆ ಬಿದ್ದು ಕೆಟ್ಟ ಹಠ ಚಟ ಕಲಿಯೋದಕ್ಕಿಂತ ನಮ್ಮ ಜೀವನದಲ್ಲಿ ನಾವು ಸುಂದರವಾಗಿ ಶಾಂತವಾಗಿ ಒಳ್ಳೆ ಭಾವನೆಗಳಿಂದ ಇರೋದನ್ನ ಕಲ್ತ್ಕೊಳ್ಬಹುದು. ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡೋಣ.